ಲೇ ಪ್ರತಾಪ, ಆ ನಿನ್ನ ಗುಮಾಸ್ತ ಛತ್ರಿ ಚೆನ್ನ ಎಲ್ಲಿದ್ದಾನೆ ಬಗಳು?
ಯಾಕಪ್ಪ?
ಲೇ ಮನ ಛತ್ರಿ, ನಮ್ಮ ಅಣ್ಣ ತಮ್ಮಂದಿರನ್ನು ಬೇರೆ ಬೇರೆ ಮಾಡಿ ಆ ನನ್ನ ಅರ್ಜುನನನ್ನು ಜೈಲಿಗೆ ಕಳಿಸಿ ಆ ಗೌಡ ಪ್ರತಾಪ ಹಾಗೂ ಪ್ರದೀಪನ ಇಲ್ಲ ಸಲ್ಲದ ಮಾತನ್ನು ಕೇಳಿ ನಮ್ಮ ಅಣ್ಣ ತಮ್ಮಂದಿರನ್ನು ಬಿರುಕು ಮಾಡಿದೀಯ ಮಗನೇ. ಇಂದು ಈ ನನ್ನ ಪರಶುರಾಮನಿಂದ ನೀನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಮಗನ. ಆ ನಿನ್ನ ಕುಲ ದೇವತೆಯನ್ನು ನೆನೆಸಿಕೋ.
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಡಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಪಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ಈ ಜಮೀನ್ದಾರನು ಪುಂಡಾಟಿಕೆ ತೋರಿಸಿದ್ದ ಅರ್ಜುನ ಜೈಲಿಗೆ ಕಳಿಸಿ ಅವರ ಮನೆ ಮುರಿದೆ. ಹೇಮ್ಯಾ, ಸುಮ್ಮನೆ ಆ ದೇವಸ್ಥಾನವನ್ನು ನನಗೆ ಒಪ್ಪಿಸಿದರೆ ಸರಿ, ಇಲ್ಲವಾದರೆ ನಿಮ್ಮ ಕುಟುಂಬವನ್ನು ಸರ್ವನಾಶ ಮಾಡಬೇಕಾಗುತ್ತದೆ. ಬಲು ಎಚ್ಚರ.
ಪ್ರತಾಪ, ದಿಲ್ಲಿಗೆ ಪುಣ್ಯವನ್ನು ಮೆರೆಯುತ್ತಾರೆ. ನಿನ್ನ ದುರ್ರಂಡ ಕತ್ತರಿಸಲು ನನ್ನ ಕರ್ಣ ಅರ್ಜುನನು ಬಂದೇ ಬರುತ್ತಾರೆ ದಿಲ್ಲಿಯ ಒಂದು ಪುಂಡರಿಯಾಗಿ.
ನಾನಿರುವುದು ದಿಲ್ಲಿಯಲ್ಲಿ, ಅದು ನನ್ನ ದಿಲ್ಲಿಯ ಎಸ್ಟೇಟ್ನಲ್ಲಿ. ಇಲ್ಲಿಗೆ ಬರುವುದು ಭಗವಂತನ ಸೃಷ್ಟಿಸಿದ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ.
ಅಂತದ್ರೊಳಗ ನರ ಪಿಶಾಚಿಗಳಾದ ಅವ್ರೇನು ಬರ್ತಾರಲೇ?
ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನನ್ನಂತ ದೇಶದ್ರೋಹಿಯ ಕೈಯಲ್ಲಿ ಮಾತ್ರ ನಿನ್ನನ್ನು ಕೊಡುವುದಿಲ್ಲ.
ಹಾಗಾದರೆ ತೆಗೆದುಕೋ ಮಗನೇ ಈ ಶ್ರೀಮಂತ ಪ್ರತಾಪನ ಚಾಟಿ ಏಟನ್ನು.
ಜಮೀನ್ದಾರರೇ, ವಯಸ್ಸಾದ ಮುದುಕರ ಮೇಲೆ ಕೈ ಮಾಡಲು ನಾಚಿಕೆ ಆಗುವುದಿಲ್ಲವೇ ನಿಮಗೆ?
ಲೇ ಪ್ರತ್ಯ, ನಮ್ಮ ಅಣ್ಣನ ಬಳಿ ಅಷ್ಟೇ ಅಲ್ಲದೆ ನನ್ನ ತಂದೆ ತಾಯಿಯನ್ನು ಸಹಾಯಿಸಿದ ನೀನು ಲೇ ಪ್ರತ್ಯ, ನಿನ್ನನ್ನು ಜೋಡಿ ಸಿಂಹಗಳಂತೆ ನಿನ್ನನ್ನು ಕೊಲೆ ಮಾಡಲಿಕ್ಕೆ ಬಂದಿದ್ದೆ ಮಗನೇ. ಆಯ್ತು, ನಿನ್ನ ಆಯುಷ್ಯ ಮುಗಿಯಿತು.
ಸಹಿಸಿಕೋ ಮಗನೇ ಈ ಗುಂಡಿನ ಸುರಮೆ.
ನಮ್ಮನ್ನೆಲ್ಲರನ್ನು ಒಂದುಗೂಡಿಸಿದ ಆ ದೇವರಿಗೆ ನಮ್ಮ ನಮಸ್ಕಾರಗಳು.